ಕಾಂಗ್ರೆಸ್ ಪಾರ್ಟಿಗೆ, siddaramaiah ಸಾಹೇಬ್ರಿಗೆ, DKಶಿ ಸಾಹೇಬ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ, MC Sudhakar ಸಾಹೇಬ್ರಿಗೆ, MC Sudhakar ಸಾಹೇಬ್ರಿಗೆ, MC Sudhakar ಸಾಹೇಬ್ರಿಗೆ, ರಕ್ಷಾ ರಾಮಯ್ಯನವರಿಗೆ, KH Muniyappa ಸಾಹೇಬ್ರಿಗೆ. ನಮ್ಮ ಯಂಗ್ ಬ್ಲಡ್ ಬರಬೇಕು. ಇವತ್ತಲ್ಲಿ ಶರತ್ ಅಣ್ಣ ಗೆದ್ದಿರೋದಕ್ಕೆ ಹೊಸಕೋಟೆ ಅಭಿವೃದ್ಧಿ ಅಂತ ನಡೀತಾ ಇದೆ. ಶರತ್ ಬಚ್ಚೇಗೌಡ ಸಾಹೇಬ್ರಿಗೆ ಜೈ ಕಾಂಗ್ರೆಸ್. ನಮ್ಮ ಪುಟ್ಟಸ್ವಾಮಿಗೌಡ ಅಣ್ಣವರು ಎಲ್ಲ ಹಿರಿಯರಿದ್ದಾರೆ. ನನ್ನ ಹೆಂಗೆ ಆಶೀರ್ವದಿಸಿದ್ರು ನಮ್ಮ ಅಣ್ಣ ರಕ್ಷಾರಾಮಯ್ಯವ್ರನ್ನು ದಯವಿಟ್ಟು ಆಶೀರ್ವದಿಸಿ ಅಂತ ಕೇಳ್ತಾ ಇದ್ದೀನಿ. 2-2 ಸಾವಿರ ಗೃಹಲಕ್ಷ್ಮಿಯಿಂದ ಮನೆ ಮನೆಗೂ ಕೊಟ್ಟಿದ್ದೀವಿ. 10-10 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ಕೊಡ್ತಿದೀವಿ, 5 ಕೆಜಿ ಅಕ್ಕಿ ಕಾಸು ಕೊಡ್ತಿದೀವಿ. ಬಿಜೆಪಿ ಅವರಿಗೆ 36 ರೂಪಾಯಿ ಕೆಜಿ ಕೊಡ್ತೀವಿ ಅಂದ್ರೆ ಅವ್ರು ಕೊಡ್ತಾ ಇಲ್ಲ. chikkaballapura Lok Sabha ಕ್ಷೇತ್ರದ ಅಕ್ಕಂದ್ರೆ ಕೇಳಿಸ್ಕೊಳ್ಳಿ, ನೀವು ಬಿಜೆಪಿಗೆ ಏನಾದ್ರೂ ಓಟ್ ಹಾಕಿದ್ರೆ ಅವ್ರು ಗ್ಯಾರಂಟಿ ನಿಲ್ಲಿಸ್ಬಿಡ್ತಾರೆ. ಮತ್ತೆ ಬಸ್ಸಲ್ಲಿ ಟಿಕೆಟ್ ತಗೋಬೇಕಾಗುತ್ತೆ, 2000 ನಿಲ್ಸ್ಬಿಡ್ತಾರೆ. ಬಿಜೆಪಿಗೆ ಯಾವುದೇ ಕಾರಣಕ್ಕೆ ಓಟ್ ಹಾಕಬೇಡಿ, ಕಾಂಗ್ರೆಸ್ಗೆ ಓಟ್ ಹಾಕಿ. ಇವತ್ತು ಶಾಶ್ವತ ನೀರಾವರಿ ಯೋಜನೆ ತರೋದು ನಮ್ಮ ಆದ್ಯತೆ. ಮೂರನೇ ಹಂತದ ಶುದ್ಧೀಕರಣಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡೋದು ನಮ್ಮ ಆದ್ಯತೆ. ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾದ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಆದ್ಯತೆ ಕೊಡೋದು ನಮ್ಮ ಪ್ರಿಯಾರಿಟಿ. ನಿಮ್ ನಂಬಿಕೆಯನ್ನು ಉಳಿಸ್ಕೊಂತೀವಿ. 10 ತಿಂಗಳ ಹಿಂದೆ ನೀವು ನನ್ನನ್ನು ಆಶೀರ್ವದಿಸಿದ್ರೆ ಇವತ್ತು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ನಾವೆಲ್ಲರೂ ಕೆಲಸ ಮಾಡ್ತಿದೀವಿ. ರಕ್ಷಾರಾಮಯ್ಯನವರು ಬಹಳ ದೊಡ್ಡದು. ನಾನು ಆರಾಧ್ಯ ಅಂತ ಒಬ್ರು ಬಯೋಗ್ರಫಿಯಲ್ಲಿ ಹೋಗ್ತಿದ್ದೆ. ದೇವರಾಜರ ಸಾಹೇಬ್ರು ಅವರ ಕೊನೆಯ ದಿನಗಳಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಸಿಗಾಕೊಂಡಾಗ ಪ್ರತಿ ತಿಂಗಳು MS Ramaiah ಅವರು, ಸರ್ ನೀವು ಚೆನ್ನಾಗಿರ್ಬೇಕು ಅಂತ ಅವ್ರ ಕಷ್ಟ ಕಾಲದಲ್ಲಾಗಿ ದೇವರಾಜ ಅರಸರವರ ಕೈ ಹಿಡಿದಂತ ಕುಟುಂಬ MS Ramaiah ಕುಟುಂಬ. ಇದು ಆರಾಧ್ಯ ಅನ್ನೋರು ಅವ್ರ ಬಯೋಗ್ರಫಿಯಲ್ಲಿ ಬರೆದಿದ್ದಾರೆ. ಇವತ್ತು ಆ ಕುಟುಂಬಕ್ಕೆ ಆರೋಗ್ಯಕ್ಕೆ ಮತ್ತೆ ಹೆಲ್ತ್ಗೆ ಬಹಳ ಸೇವೆ ಸಲ್ಲಿಸಿದ್ದಾರೆ. ಅಣ್ಣ, ಬೂತಲ್ಲಿ ಹೋಗಿ ಕಾಂಗ್ರೆಸ್ಗೆ ಮತ ಕೇಳಿ, ನಮ್ ಪಾರ್ಟಿ ಈ ಸಲ ಗೆಲ್ಲುತ್ತೆ. ನಮ್ಮ ಉಸ್ತುವಾರಿ ಸಚಿವರು MC ಸಾಹೇಬ್ರಿಗೆ, ನಮ್ಮ KH ಸಾಹೇಬ್ರಿಗೆ ಹೇಳ್ತಾ ಇದೀನಿ, ಈ ಸಲ 28ಕ್ಕೆ 23 ಕಾಂಗ್ರೆಸ್ ಗೆಲ್ಲುತ್ತೆ. ಈಗ ನಾಳೆ ಬಿಜೆಪಿ ಅವ್ರು ಹೇಳ್ಬೋದು, ನಾಳೆ ಇದೇ ಸರ್ಕಲ್ ಅಲ್ಲಿ ಮಧ್ಯಾಹ್ನ 3ರಿಂದ 6 ಗಂಟೆ ನನ್ನನ್ನು ಬೈತಾರ ಅವರು, ಕೇಳಿಸ್ಕೊಳ್ಳೋರು ಕೇಳಿಸ್ಕೋಬಹುದು. ಆ ಸ್ಪೀಚ್ ಅಲ್ಲಿ ಅವ್ರ ಡೈಲಾಗ್ ಹೇಳ್ತೀನಿ, 23 ಬರುತ್ತಂತೆ ಅಂತ. ನಾನ್ ಎಲೆಕ್ಷನ್ ಮುಂಚೆ ನಾನು ಗೆಲ್ತೀನಿ ಅಂದ್ರೆ ಯಾರಾದ್ರೂ ನಂಬುದ್ರ? ಐನಿಂಕ ಆಯ್ರಾ ಅಂತ.
23 ಸೀಟ್ ಈ ಸಲ ಕಾಂಗ್ರೆಸ್ಗೆ. 5-10 ವರ್ಷದ ಹಿಂದೆ ನಾವು 26 ಸೀಟ್ ಗೆದ್ದಿದ್ವಿ. ನೋಡಿ, ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ ಅಣ್ಣ, ಬಡವ್ರ ಪಕ್ಷ ಕಾಂಗ್ರೆಸ್. ಇವತ್ತು ನಿಮ್ಮೆಲ್ಲರ ನಂಬಿಕೆ. ನಮ್ ಸಾಹೇಬ್ ಉಸ್ತುವಾರಿ ಸಚಿವರಾದ್ಮೇಲೆ ಇವತ್ತು ಪ್ಲಾಸ್ಟಿಕ್ ಬ್ಯಾನು, ಫ್ಲೆಕ್ಸ್ ಬ್ಯಾನು, ಇವತ್ತು ಒಳ್ಳೆ ಡಿಸಿಷನ್ಸ್. ಬಿಜೆಪಿ ಮೀನ್ಸ್ ಕೋಪ ಸ್ಪೀಕರ್ ಮಿಂದ ಎಲ್ಲ ಇಡಿಸ್ತಾರೋ. ಈಗ ನಿಮ್ಮೆಲ್ಲರ ಆಶೀರ್ವಾದ ನಮ್ ರಕ್ಷಾ ಅಣ್ಣನಿಗೆ ಬೇಕು. ಈ ವೇದಿಕೆಯಲ್ಲಿರೋ ನನ್ನ ಗುರುಗಳು MC Sudhakar ಸಾಹೇಬ್ರಿಗೆ ಧನ್ಯವಾದ ಹೇಳ್ತಾ, ನಾನು ಇವತ್ತು MLA ಆಗಿದ್ದೀನಿ ಅಂದ್ರೆ ನಮ್ಮ MC Sudhakar ಸಾಹೇಬ್ರು, ಶಿವಶಂಕರ ರೆಡ್ಡಿ ಸಾಹೇಬ್ರು, ಇವತ್ತು ನಮ್ಮ ಹಿರಿಯ ವೀರಪ್ಪ ಮೊಯ್ಲಿ ಸಾಹೇಬ್, ಇವತ್ತು 10 ವರ್ಷ ವೀರಪ್ಪ ಮೊಯ್ಲಿ ಸಾಹೇಬ್ರ ಸಾಧನೆ. ಇವತ್ತು ಎತ್ತಿನಹೊಳೆ ಯೋಜನೆ 1-2 ವರ್ಷದಲ್ಲಿ ಇವತ್ತು ಕಂಪ್ಲೀಟ್ ಆಗುತ್ತೆ. ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ, ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ. ನಾನು ಈ ಸಂದರ್ಭದಲ್ಲಿ KP Bachegowda ಸಾಹೇಬ್ರಿಗೆ ನಿಮ್ಮ ಚಪ್ಪಾಳೆ ಮುಖಾಂತರ ಧನ್ಯವಾದ ಹೇಳ್ತೀನಿ. ಸರಳತೆ, ಸಜ್ಜನಿಕೆ, ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು KP Bachegowda ಸಾಹೇಬ್ರು. ಅವ್ರು ಇವತ್ತು ನಮ್ ಜೊತೆ ನಮ್ಮ ಮಾರ್ಗದರ್ಶನ ಮಾಡೋದಿಕ್ ನಮ್ ಜೊತೆ ಬಂದಿದ್ದಾರೆ. ಅವ್ರಿಗೆ, KP ಪಿಳ್ಳಪ್ಪನವ್ರ ಕುಟುಂಬಕ್ಕೆ ನಾವು ಚಿರಋಣಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ಇರ್ಲಿ. ಹಿಂಗಿರುವ ನಾಳು ಯೂಟ್ಯೂಬ್ ಲ ವಸ್ತಾನೇ ಉಂಟಾನು. ನಾಳೆ ಮಧ್ಯಾಹ್ನ 3ರಿಂದ 6 ಪ್ರದೀಪ್ ಈಶ್ವರ್ನ ಬೈಯಕ್ಕೆ ಬಹಳ ಜನ ಇಲ್ಲಿ ಬರ್ತಿದ್ದಾರೆ. ಎಮ್ಮೆ ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ. chikkaballapuraದಲ್ಲಿ ಬಿಜೆಪಿಯಲ್ಲಿ ಒಬ್ರು ಕೌನ್ಸಿಲರ್ ನಿಂತು ಸೋತೋಗಿದ್ರು. ಆ ಹುಡುಗ ನನ್ನನ್ನು ಕೇಳ್ದ, ಪ್ರದೀಪ್ ನೀನ್ ಜಾಸ್ತಿ ಮಾತಾಡ್ತೀಯಂತಲೇ, ನೀನ್ ಕಡಿಮೆ ಮಾತಾಡಿ ಏನೋ ಮಾಡಿದ್ಯಾಳ ಅಂದೆ. ರೇ, ನೀನ್ ಜಾಸ್ತಿ ಮಾತಾಡಿ MLAನ ಇಂಡರ್ರ ಏಮ್ರಾ? ನಾನು ಹೇಳೋದು ಮಮ್ಮಲ್ని ఏమంటారు బుజ్జి హ్యాపీ ಹೇಳೋದು. ಜೈ ಕಾಂಗ್ರೆಸ್.